Hi friends, welcome back to another vlog. So ಇದು ನನ್ನ ಫ್ರೈಡೇಯ ಲಾಗ್ ಆಗಿರುತ್ತೆ. ಸೊ ಈವ್ನಿಂಗು ಬ್ರೇಕ್ಫಾಸ್ಟಿಗೆ ಎಲ್ಲ ಏನೇನೆಲ್ಲ ಮಾಡಬೇಕು ಅಂತ ಕೆಲವ್ರಿಗೆ ಯೋಚನೆ ಆಗಿರುತ್ತೆ. ಈ ಒಂದು ಮೊಟ್ಟೆಯಿಂದ ಮಾಡಿರ್ತಕ್ಕಂಥ ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಒಂದು ಗ್ರೇವಿನ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಂತರ ಸ್ವಲ್ಪ ಅರಿಶಿನ, ನಂತರ ಇದಕ್ಕೆ ಟೊಮೆಟೊ ಪ್ಯೂರಿ. ಇದು ಟೊಮೆಟೊ ಎಗ್ ಗ್ರೇವಿ ಆಗಿರೋದ್ರಿಂದ ಸ್ವಲ್ಪ ಟೊಮೆಟೊನ ಜಾಸ್ತಿನೇ ಯೂಸ್ ಮಾಡಿಕೊಂಡು ಮಾಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಟೊಮೆಟೊನ ನಾನು 3ರಿಂದ 4 ಟೊಮೆಟೊ ತೆಗೆದುಕೊಂಡಿದ್ದೆ. ಸೊ ಅದನ್ನು ನೀಟಾಗಿ ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ಹಾಕ್ಕೊಳ್ಬೇಕು. ಸೊ ಇದು ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ ನಂತರ ಇದಕ್ಕೆ ಧನಿಯಾ ಪೌಡರು, ಗರಂ ಮಸಾಲ ಪೌಡರು, ನಂತರ ಅಚ್ಚ ಖಾರದ ಪುಡಿ ಸ್ವಲ್ಪ. ಸೊ ಅಚ್ಚ ಖಾರದ ಪುಡಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ನಿಮಗೆ ಟೊಮೆಟೊ ಹುಳಿ ಇದ್ದಷ್ಟು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಈ ಒಂದು ಎಗ್ ಗ್ರೇವಿ ಮಸಾಲ ಚಪಾತಿಗಂತೂ ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ಇದನ್ನು ಮಾಡ್ಕೊಂಡು ತಿಂದು ನೋಡಿ, ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡು ಮಾಡ್ತಿರ್ತೀರ. ಸೊ ತುಂಬಾ ಚೆನ್ನಾಗಿತ್ತು ಕೂಡ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ನೀರು ಹದವಾಗಿ ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ, ತುಂಬ ನೀರು ಆದರೂ ಚೆನ್ನಾಗಿರೋದಿಲ್ಲ. ಸೊ ನಂತರ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕಸೂರಿ ಮೆಂತಿಯನ್ನು ಪೌಡರ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಸೊ ಕಸೂರಿ ಮೆಂತ್ಯ ಹಾಕ್ಕೊಂಡ್ರೆ ಇದಕ್ಕೆ ಎಕ್ಸ್ಟ್ರಾ ಫ್ಲೇವರೇ ಬರುತ್ತೆ. ಸೊ ನಂತರ ಇದಕ್ಕೆ ಬೇಯಿಸಿರ್ತಕ್ಕಂಥ ಮೊಟ್ಟೆನೂ 4 ಭಾಗಗಳನ್ನಾಗಿ ಮಾಡಿ ಇದನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ಉಂಡೆ ಆಗಿ ಹಾಕ್ಕೊಂಡ್ರೆ ಅದು ಉಂಡೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯೋದಿಲ್ಲ. ಹಾಗಾಗಿ ಇದನ್ನು 4 ಸ್ಲೈಸ್ ರೀತಿ ಮಾಡಿಕೊಂಡು ನಂತರ ಇದನ್ನು ಮಿಕ್ಸಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ತುಂಬಾ ತುಂಬ ಚೆನ್ನಾಗಿತ್ತು. ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಇದು ನನ್ನ ಓನ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗೂ ಕೂಡ ಇತ್ತು. ಇದಕ್ಕೆ ನೀವು ಗೋಡಂಬಿ ಪೇಸ್ಟನ್ನು ಸಹ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಸೊ ಲಾಸ್ಟಲ್ಲಿ ಇದಕ್ಕೆ ಗಾರ್ನಿಷಿಗೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ so finally tomato egg gravy ready ಆಯಿತು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬಾ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ.
ಏನು ಸರ್ಪ್ರೈಸ್! ವಾವ್, ಸೂಪರ್! ನೋಡೋಣ, ಹಾಕೋ.
ನಾನೇ ತಗೊಬಂದೆ.
ಏನು, ನೀನೇ ತಗೊಂಬಿಟ್ಟ? ಸೈಜು ಯಾವ ಸೈಜ್ ನೋಡಿದೆ?
ನಂದು ದಿಶಾ ತಂದಿರೋದು.
ಅಲ್ಲ ಕಣೋ.
ಅಪ್ಪ, ಸೈಜ್
ಅದ್ರ ಮೇಲೆ ಹಾಕು. ಎಷ್ಟು ಸೈಜು? 26 ತರಬೇಕಾಗಿತ್ತು.
ಏ 26 26. ಅಮ್ಮ ಚಡ್ಡಿ 4 1 4 40 14 ಐತೆ.
14 ನಂಬರ್.
ಚಡ್ಡಿ ಕೊಟ್ಟಿಲ್ಲ ನೀನು?
ಏ ಚಡ್ಡಿ ಕೊಟ್ಟರೆ.
ಅಪ್ಪ ಹಾಕಲ್ಲ.
ಹಾಕೋ. ಆಯಿತು ತಗೊಳ್ಳೋ.
ಇದು
ಆಯಿತು ತಗೋ. ದಿಶಾ ಇರೋ ಗಂಟ ಸ್ಕೂಲಲ್ಲಿ ಅಷ್ಟೇ ನಿಂದು.
ದಿಶಾ ಇರಲ್ಲ, ಕಾಲೇಜ್ ಇಲ್ಲೇ ಸ್ವಲ್ಪ.
ನಿಮ್ಮ ಕಾಲೇಜ್ ಸ್ಕೂಲ್ ಹತ್ರಕ್ಕೆ ಸೇರಿಸ್ತೀನಿ ಕಾಲೇಜ್ಗೆ. ಹೋಗೋ, ಬ್ಯಾಕ್ ಹೋಗೋ, ಹಾಕೊಳ್ಳೋ ನೀಟಾಗಿ. ಕರೆಕ್ಟಾಯ್ತು ಬಿಡ.
ಇರಮ್ಮ,
ನಾಳೆ ಸ್ಕೂಲ್ ಐತೆ ತಾನೇ?
ಇದು ಹಾಕೋಬೇಕು. ಇಲ್ಲ ಐತೆ, ಸ್ಪೋರ್ಟ್ಸ್ ಹಾಕೋಬೇಕು, ಹೊಸದು ಹಾಕೋಬೇಕು.
ನಾಳೆ ಸ್ಕೂಲ್ ಇಲ್ವಾ? ಹಾಂ, ಸ್ಪೋರ್ಟ್ಸ್ ಯೂನಿಫಾರ್ಮ್ ಹಾಕೋಬೇಕು.
ಯೋಗ ಮ್ಯಾಟ್
ಯೋಗ ಮ್ಯಾಟು.
ಯೋಗ ಮಾಡ್ತಿರ್ಬೇಕು ಒಂದು.
ಏ ಯಾಕೆ ಯೋಗ ಮ್ಯಾಟ್ ಐತಲ್ಲ ಎರಡು, ವಾಶ್ ಮಾಡಾಕಣ ಬಿಡು.
ಅದು ಚೆನ್ನಾಗಿಲ್ಲ ಕಣೆ ಅದು. ನೋಡಿ ನೋಡಿ ಅದು
ಬೇಡ.
ಏನು ಬೇಡ, ವಾಶ್ ಮಾಡಾಕ್ತೀನಿ. ಎಲ್ಲ ಹೊಸದೇ ತರಕ್ಕಾಗುತ್ತಾ?
ನೋಡೋದಿರ ವಾಶ್ ಮಾಡೋದ.
ಮಂಗಲ
ಏನು ಒಣಗಲ್ಲ, ನಾನು ಒಣಗಿಸ್ತೀನಿ, ನನ್ಗೆ ಗೊತ್ತು. ಹೋಗಮ್ಮನೂ ಇಲ್ಲ, ಏನೂ ಇಲ್ಲ. ನಾನು ಹಾಕೋಕೋ ನೀಟಾಗೆ. ಹಾಂ, ಕರೆಕ್ಟ್ ಐತೆ ಬಿಡು. ಏನು ಹೋಗಮ್ಮ?
ಹೊಸದು.
ನೋಡ್ರಿ, ಎಲ್ಲ ಹೊಸದೇ ಬೇಕಂತೆ ಅವನಿಗೆ.
ಹ್ಞೂ
ಹಾಂ, ಈಗಿನ ಮಕ್ಳಿಗೆಲ್ಲ ಹಂಗೇನೆ, ಎಲ್ಲ ಹೊಸದೇ ಬೇಕು.
ಹಾಂ, ಹೊಸದೇ.
ಹಳೇವು ಯಾವುದು ಮುಟ್ಬೇಡಿ, ಎಲ್ಲ ಹೊಸದೇ ಕೊಡಿಸ್ತಾರೆ. ಕಷ್ಟನೇ ಗೊತ್ತಿಲ್ಲ ನಿಮ್ಗಳಿಗೆ.
ಅಪ್ಪ, ಆ ತೊಳೆದ್ರೆ ಒಂದೇ ಒಂದು ದಿವಸಕ್ಕೆ ಸುಮ್ಮನಿರು.
ಹಾಂ, ನಾಳೆ ಯೋಗ.
ನಾಳೆ ಒಂದು ದಿವಸ ಯೋಗ ಡೇ ಅಂತ.
ಹೆಂಗ ಕಾಣಿಸುತ್ತಪ್ಪ, ಹೆಂಗ ಹಂಗ ಕಾಣಿಸುತ್ತ?
ಆ ನೋಡ್ತೀನಿ ಇರು, ತೊಳೆದ್ರೆ ಈಗ ಏನು ತರಕ್ಕೆ ಕಷ್ಟನಾ? ಫಸ್ಟು ತೊಳಿತೀನಿ, ಅದು ಕ್ಲಿಯರ್ ಆಗಿದ್ರೆ ತಗೊಂಡು ನೋಡ್ತೀನಿ ನೋಡ್ತೀನಿ.
ಏನು ಅಪ್ಪ ಕಿತ್ತೋಗೈತೆ ಸ್ಟಿಕ್ಕರು.
ಹೋಮ್ವರ್ಕ್ ಮಾಡು ಫಸ್ಟ್ ನೀನು.
ಅವ್ನು ಹೆಂಗಂತ ಕೇಳಿಸ್ಕೊಳ್ಳೋದೇ ಇಲ್ಲ ಅವನು, ಅರ್ಥನೇ ಮಾಡ್ಕೊಳ್ಳಲ್ಲ ಅವನು. ಈ ಗಂಡು ಮಕ್ಳದೆಲ್ಲ ಇದೇ ಗೋಳು.
ಎಲ್ಲ ಹೊಸ ತರಕ್ಕೆ ದುಡ್ಡದೇ ಇಲ್ಲ, ಸುಮ್ಮನೆ ಎಲ್ಲ ಅದಕ್ಕೂ
ಹಾಂ,
ವೇಸ್ಟ್ ಆಫ್ ಮನಿ ಅವೆಲ್ಲ. ನಾಳೆ ಒಂದು ದಿವಸಕ್ಕೆ ಯಾಕೆ ಇದು ಮಾಡ್ತೀಯಾ? ಏನಪ್ಪ ಅಪ್ಪ ಅಪ್ಪ ಅಪ್ಪ.
ಓ ಬೆಳಗ್ಗೆ ಹೊತ್ತು ಆ ಶೂಸ್ನ ಏನು ಪಾಲಿಶ್ ಹೊಡಿತಾನೆ ಹೊಡಿತಾನೆ ನೋಡಬೇಕು ರೀ, ಅದು ಕಿತ್ತೋಗ್ಬಿಡ್ತದೆ. ಆ ರೇಂಜಲ್ಲಿ ಪಾಲಿಶ್ ಹೊಡಿತಾನೆ. ಅದು ಬ್ಲ್ಯಾಕಿಂದು ಲಿಕ್ವಿಡ್ ತಂದು ಕೊಡೋದು ಅಲ್ದಲ್ಲೇ ಇದನ್ನೂ ಹೊಡಿಯೋದು.
ಏಯ್, ಹಂಗೆ ಹೊಡಿಬೇಡ ಕಣ, ಎಲ್ಲಾನು ಶೈನಿಂಗ್ ಹೋಗ್ತದ ಅದು. ವಾರಕ್ಕೆ ಒಂದ್ಸರಿ ಮಾಡ್ಬೇಕಷ್ಟೇ.
ಆ ಶೂಸ್ನಂತೂ ಪಳ ಪಳ ಅನ್ಸ್ಬಿಡ್ತಾನ ಅತ್ತಗೆ.
ಆ ಲಿಕ್ವಿಡ್ಡು ಧೂಳು ಹಿಡ್ಕೊಳೋದು ಅದಕ್ಕೇನೆ ಅದು. ಮಳೆ ಬಿತ್ತು ಅಂದ್ರೆ ಬೂಸ್ಟ್ ಬರ್ತಾವ ಅವು. ತಮ್ಮ ಡೈರಿ ತಮ್ಮ ಬೇಗ ಅನ್ಸುತ್ತೆ.
ಅಲ್ಲ, ನಿದ್ದೆ ಮಾಡ್ತಾ ಇದ್ದ, ನಿದ್ದೆ ಮಾಡ್ತಾ ಇದ್ದ ಸೋಷಿಯಲ್ ಬರ್ಸ್ಬೇಕಾದ್ರೆ.
ಹಿಂಗ ಅದಕ್ಕೆ ನಿಧಾನ ಬರೀತಾ ಇದೀನಿ.
ಹಾಂ.
ಜೋರಾಗಿ ಹೊಡ್ಬಿಟ್ರೆ?
ಹಾಂ, ಆಮೇಲೆ ತಲೆ ತಿರುಗಿ ಬಂದ್ಬಿಡ್ತಾ ನಿನಗೆ? ಓ, ಹೆಂಗೆ ತಲೆ ತಿರುಗ್ತು ತೋರ್ಸು ನೋಡೋಣ. ಹೆಂಗೆ ತಲೆ ತಿರುಗ್ತು?
ಹಿಂಗೆ, ಹಿಂಗೆ.
ಓಹೋ ಮ್ಯಾಮ್, ಯಾಕೆ ಮ್ಯಾಮ್ ಹೊಡೆದ್ರ ಅಂತ ಕೇಳಬೇಕಾಗಿತ್ತು.
ಕನ್ನಡ ಮತ್ತು ತೋರಿದ್ರು.
ಯಾರು ಮ್ಯಾಮಾ?
ಮ್ಯಾಮಲ್ಲ.
ಹ್ಞೂ.
ಏನು ಅಂತ ಹೇಳ್ತಾರೆ?
ಏನು?
ಏನಂತ ಹೇಳ್ತಾರೆ?
ಏನು?
ಏನಂತ ಅಂತ ಹೇಳ್ತಾರೆ?
ಏನಂತೀಯ ಅಂತನಾ?
ಹಂಗಲ್ಲ, ಬೇರೆಯವ್ರಿಗೆ.
ಆ? ಬೇರೆಯವ್ರಿಗೆ. ಸೋಷಿಯಲ್ ಮ್ಯಾಮ್ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟಂತು ನಿಜ.
ಏನಿದು?
ನೋಡು, ಎಲ್ಲ ಹೆಂಗ್ ಡಸ್ಟ್ ಮಾಡಿ ಇಟ್ಟಿದ್ದೀರಾ.
ನಿಂದು ಹಂಗೆ ಆಗಿದೆ, ನೀನು ಅಷ್ಟೇ ವರ್ಷ ಮಾಡಿದ್ಯಾ.
ಅಲ್ಲ ರೀ.
ಸ್ವಲ್ಪ ತೊಳೆಯೋಣ.
ಎಲ್ಲಿ ತೊಳೆಯೋಣ?
ಮೇಲೆ ಒಂಚೂರು. ಇದು ಬ್ರಷ್ ಅದಲ್ಲ.
ಬ್ರಷ್ ಹಾಕಿದ್ರೆ ಹೋಗ್ಬಿಡಲ್ವಾ?
ಇದು ಮೈ ಉಜ್ಜದೆ ಸ್ಮೂತ್ ಆಗಿರೋದು.
ಯೂಸ್ ಅಂಡ್ ಥ್ರೋ ಇರೋದು ನೋಡಿ, ಅದನ್ನ ಯೂಸ್ ಮಾಡ್ಬಿಟ್ಟು ಎಸೆಯೋ ಥರ. ಅದನ್ನ ಕ್ಲೀನ್ ಮಾಡ್ತೀನಿ ಮತ್ತೆ. ಹೊಡ್ಕೊಳ್ಳೋ, ಹೊಡ್ಕೋ. ಹೊಡಿತಾ ಹೊಡಿತಾ?
ಇದೆ.
ರೀ, ಹೊಡ್ಕಂಡ.
ಯಾಕೆ ಹಂಗಾಡ್ತೀಯ?
ಸರಿಯಾಗಿ ಹೊಡ್ಕಂಡ. ಎಲ್ಲಿ ಹೊಡಿತು? ಏನಾಯ್ತು?
ಆಯ್ತು, ಸುಮ್ನೆ ಸ್ವಲ್ಪ ಹೊತ್ತು.
ನೋಡ್ರಿ, ಅಲ್ಲಿ ನೋಡ್ರಿ, ಹೇಳ್ತಾ ಇರೋದು. ಏನೋ ಆಯ್ತು.
ಎಲ್ಲಿ ಹೊಡಿತವಾ? ಸ್ವಲ್ಪ ಸುಮ್ಮನಿರು, ಆಯ್ತು ಸುಮ್ಮನೆ.
ಎಲ್ಲಿ ಹೊಡಿತು?
ಯಾವ್ದು ಇದೇನೋ?
ಎಲ್ಲಿ ಹೊಡಿತು?
ಯಾಕೆ ಇವತ್ತೆಲ್ಲ ಹಿಂಗೆ ಏಟ್ ಮಾಡ್ಕಂತೀಯ?
ಅಲ್ಲ, ಹೊಡೆದ್ಬಿಟ್ಟು ನಿಧಾನ ಕುತ್ಕೊಂಡ್ಬಿಟ್ಟ, ನಂಗೆ ಹೊಡಿಲೇ ಇಲ್ಲ ಅಂತ.
ಅಲ್ಲಿ ಮೇಲ್ಕೆನೆ ಎಸ್ತಿದ್ ನೋಡ, ಅವ್ನಿಗೆ ಬೇಡ ಅಂದ್ರೆ ಅದನ್ನ ಕೂಡ ಅವಳಿಗೆ ಬೇಕಾದ್ರೆ ತಗೊಂಡೋಗ್ತದ ಅದು.
ನೀವೇನ್ರಿ ಇಲ್ಲೇ ತೊಳಿತಿದ್ದೀರಾ ಸರ್ಫ್ ಎಕ್ಸೆಲ್?
ನೆಕ್ಸ್ಟ್ ಡೇ ಮಕ್ಳಿಗೆ ಸ್ಕೂಲಲ್ಲಿ ಯೋಗ ಇತ್ತು.
ಸ್ಪಾಂಜ್. ಓ, ನನ್ನ ಗಿಡಗಳು ನೋಡು.
ಸೊ ಹಾಗಾಗಿ ಅವ್ರಿಗೆ ಯೋಗ ಮ್ಯಾಟು ವಾಶ್ ಮಾಡೋಣ ಅಂತ ಹೇಳಿ ಹಸ್ಬೆಂಡು ನಾನು ಇಬ್ಬರು ಟೆರೆಸ್ ಮೇಲೆ ಬಂದಿದ್ವಿ.
ನಿಮ್ ದಿಶಾ ಸರಿಯಾಗಿ ನೀರೇ ಹಾಕಲ್ಲ ಕಣೆ. ಸುಮ್ಮನೆ ಒಂಚೂರು ಚೂರು ಚುಮ್ಮಿಸ್ಬಿಟ್ಟು ಬಿಡ್ತಾಳೆ.
ಸೊ ಯೋಗ ಮ್ಯಾಟ್ ಅಂತೂ ತುಂಬಾ ಗಲೀಜಾಗ್ಬಿಟ್ಟಿದ್ವು.
ಸ್ಟ್ರಾಬೆರಿ ಬಿದ್ದೈತೆ
ಸೊ ಅದನ್ನೇ ಕೊಟ್ಟು ಕಳಿಸೋದು ಸ್ಕೂಲ್ಗೆ ಚೆನ್ನಾಗಿರಲ್ಲ ಅಂತ ಹೇಳಿ ಅದನ್ನು ವಾಶ್ ಮಾಡಿದ್ರೆ ಅಟ್ಲೀಸ್ಟ್ ಮಾರ್ನಿಂಗ್ ಅಷ್ಟೊತ್ತಿಗೆ ಅದು ಡ್ರೈ ಆಗುತ್ತೆ ಅಂತ ಹೇಳಿ ಹಸ್ಬೆಂಡು ವಾಶ್ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ರು.
ನೋಡು, ಗಿಡ ಎಲ್ಲ ಡ್ರೈ ಆಗೈತೆ.
ಅಲ್ಲೇ ಗಿಡಗಳನ್ನೆಲ್ಲ ನೋಡ್ತಿದ್ದೆ.
ನೀರು ಹಾಕ್ಬಿಟ್ಟು ಬಾರಮ್ಮ ಅಂತ ಹೇಳಿದ್ದೆ.
ಸೊ ಗಿಡಗಳಂತೂ ಎಷ್ಟು ಡಲ್ಲಾಗಿದ್ದಾವೆ ಅಂದರೆ ಅದನ್ನು ಕೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ.
ದಾಳಿಂಬೆ ಹಣ್ಣು.
ಅಷ್ಟು ಟೈಮು ನನಗೆ ಸಿಗ್ತಲೇ ಇಲ್ಲ.
ಈ ತಟ್ಟೆ ಎಲ್ಲ ಫುಲ್ಲು ಕ್ಲೀನ್ ಮಾಡಬೇಕು.
ಏನಪ್ಪ ಮಾಡೋದು, ಎಲ್ಲ ಗಿಡಗಳು ಕೂಡ ಹಾಳಾಗ್ತಾ ಇದ್ದಾವೆ. ಅಷ್ಟು ಚೆನ್ನಾಗೂ ಕೂಡ ಎಲ್ಲ ಸತ್ತೆ ಕೂಡ ಬೆಳ್ಕೊಂಬಿಟ್ಟಿದೆ. ಸೊ ನೋಡಬೇಕು, ಈ ಸಂಡೇನಾದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಗಿಡಗಳನ್ನೆಲ್ಲ ನೋಡಿಬಿಟ್ಟು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ.
ನಾನೇನೋ ಮುಟ್ಟೇ ಇಲ್ಲ.
ಬಟ್ ಅದ್ರ ಜೊತೆಗೆ ಏನಾದ್ರು ಬೇರೆ ಕೆಲಸ ಬಂತು ಅಂದರೆ ಆ ಕೆಲಸ ಸ್ಕಿಪ್
ಏನು ಆಫ್ ಆಗಿದ್ಯಾ?
ಕರೆಂಟ್ ಬರ್ತಾ ಇಲ್ಲ.
ಆಗೋಗ್ಬಿಟ್ಟಿರುತ್ತೆ.
ಮೋಸ್ಟ್ಲಿ ಮೇನ್ ಆಫ್ ಆಗಿರ್ಬೇಕು.
ಅದೆಲ್ಲದದು ನೋಡ್ಲಿಲ್ಲ, ಕಾಣಿಸ್ತಾ ಇಲ್ಲ ಅದು.
ನೀವು ಮೊನ್ನೆ ಎಲ್ಲ ಎತ್ತಿಡ್ತಾ ಇದ್ರಲ್ಲ.
ಮೇಲ್ ಬ್ಯಾಟ್.
ಎಷ್ಟು ಕಟ್ ಮಾಡ್ಬಿಡು, ಅವ್ನು ಚಿಕ್ಕವನಲ್ಲ.
ಏ ಸುಮ್ಮನೆ, ಚಿಕ್ಕದಾಗ್ತದ ಅದು.
ಏನಾಗಲ್ಲ, ಚಿಕ್ಕದ್ ಮ್ಯಾಟ್ ಬರಲ್ವಾ, ಅಷ್ಟಾಗುತ್ತೆ.
ನಿಮಿಷ.
ಹೋಗುತ್ತಲ್ವಾ? ಹಂಗೆ ಇದು ತೊಳೆದ್ರೇನೆ ಹೊರ್ಟೋಗುತ್ತೆ, ಏನು ಸರ್ಫೆಲ್ಲ ಹಾಕಂಗಿಲ್ಲ ರೀ. ಹಾಂ
ಧೂಳಲ್ವ ಅದು?
ಅಷ್ಟೇನೆ. ಮತ್ತು ನನಗೆ ಮೊನ್ನೆನೇ ಹೇಳಿದರೆ ನಾನು ಮೊನ್ನೆನೇ ಕ್ಲೀನ್ ಮಾಡಿ ಇಟ್ಬಿಡ್ತಿದ್ದೆ. ನಂಗೆ ಗೊತ್ತೇ ಇಲ್ಲ ನಾಳೆ ಯೋಗ ಡೇ ಅಂತ.
ಮುಂದೆ ಹೋಗಲ್ಲ ಅನ್ಸುತ್ತೆ.
ಹಾಂ, ಹೋಗುತ್ತೆ ಅದನ್ನೂ.
ಎಲ್ಲ ಕಡೆ ಹೋಗಲ್ಲ.
ಉಜ್ಜನಾ? ಅದು ನಮ್ಮ ತನುಷ ನೋಡಿ ಯಾರ ಇಂಚಲ್ಲಿ ಗಲೀಜು ಮಾಡ್ಕೊಂಬಂದವನೆ ಅಂತವ. ಅದಕ್ಕೆ ಗಂಡ್ಮಕ್ಳು ಗಂಡ್ಮಕ್ಳು ಗಲೀಜು, ಹೆಣ್ಮಕ್ಳೇ ಸರಿ. ಹಾಕ್ಲಾ ಹಾಕ್ಲಾ?
ಹ್ಞೂ, ಒಂದು ನಿಮಿಷ ಹಿಂದೆ ಬಾ. ಎರಡು ಕಡೆ ಆಯ್ತು.
ಏನು ಜಾಸ್ತಿ ಆಗೈತಾ ಅದು?
ಹ್ಞೂ,
ಹೋಯ್ತಾ? ಇದು ಹೋಗ್ತದ ನೋಡು ಸರ್ಫ್ ಹಾಕಿದ್ರೆ. ಆದರೆ ಇದು ಆಲ್ರೆಡಿ ಕಿತ್ತಾಕ್ಬಿಡು ಅನ್ಸು ಸ್ವಲ್ಪ
ಅದು ಹೋಗಿ ಸುಮ್ಮನೆ ಹಂಗೆ ಉಜ್ಜು, ಜಾಸ್ತಿ ಇದು ಮಾಡ್ಬೇಡ, ಲೈಟಾಗಿ ಕಿತ್ತಾಕಿ ಎಲ್ಲ ಎಲ್ಲ.
ಅಲ್ವಾ? ಕುದ್ಕಂಡೇನು ಬೆಂಟಿರ್ತಾನೇನೋ ಅದನ್ನ.
ಹ್ಞೂ, ಕೈಯಲ್ಲಿ ನಿಂತದ ಅವನಿಗೆ.
ಹಾಂ, ಅದೇ ಮತ್ತೆ.
ಒಂದು ನಿಮಿಷ.
ಅಪ್ಪ,
ಏನೋ ಇದು ಕಚ್ಬಿಟ್ಟದ ಅದು.
ಅದು ಕಚ್ಬಿಡೋಣ, ಇಲಿ ಕಚ್ಚೋದಂಗೆ ಕಚ್ಬಿಡೋಣ ಅವನೇನೆ.
ಇಲ್ಲಿ ಕಚ್ಚೋದು ಕಣೆ ಅದು, ಏನೋ ಕಚ್ಚೋದು.
ರೀ, ಇಲಿ ಎಲ್ಲಿ ಬರ್ತದ್ರಿ ಕಚ್ಚಕ್ಕೆ? ನಿನ್ನ ಮಗ ಕೈಯಲ್ಲಿ ಬೆಂಟಿರೋದದು. ಏ ಸುಮ್ಮನೆ ನಿನ್ನ ಮಗ ಅಂತವೆಲ್ಲ ಮಾಡ್ತಾನೆ ಚೆನ್ನಾಗಿ ಬಿಡು, ಸಾಕು. ಜಾಸ್ತಿ ಒತ್ತು ಜೊತೆ ಸ್ಪಾಂಜೊಳಗೆ ನೀರು ಹಿಡಿದ್ಬಿಟ್ರೆ ಇಳಿಯಲ್ವಾ? ಮತ್ತು ಆಮೇಲೆ ಬೆಳಗ್ಗೆ ಅಷ್ಟಕ್ಕೆ ಡ್ರೈ ಆಗಲ್ಲ. ಆಮೇಲೆ ಇದಕ್ಕೆ ಕ್ಲೀನ್ ಮಾಡೋದಕ್ಕೆ ಹೊಸ ತನಕ ಕೊಡು ಅಂತಾನಲ್ರಿ ನಿನ್ನ ಮಗ. ಹೊಸ ತನ್ನಂಗೆ ಕೊಟ್ಟು ತನ್ನಂಗೆ ಕೊಟ್ಟು ರೂಢಿ ಮಾಡ್ಬಿಟ್ಟು ಹೊಸದೇ ಕೇಳ್ತಾನೆ. ಇಡ್ಸಲ್ಲ, ತಗೊಂಡೋಗಿದ್ರೆ ತಗೊಂಡೋಗು ಹಳೇದ್ನ ಅಂತ. ಅವ್ರು ಮಣ್ಣಲ್ಲಿ ಹಾಕಿ ತಿಕ್ಕಿಸೋದಕ್ಕೆ ಹೊಸದ್ ಬೇರೆ ಕೊಡಿಸ್ಬೇಕಾ? ಅವ್ರು ಮಣ್ಣಲ್ಲಿ ಹಾಕ್ಸ್ತಾರೆ.
ಹೌದು, ನಾನು ಅದಕ್ಕೆ ಸುಮ್ಮನೆ ಬಟ್ಟೆಲೆಲ್ಲ ಒರೆಸ್ಬಿಟ್ಟು ಹಂಗೆ ಇಟ್ಟಿದ್ದೀನಿ, ತಗೊಂಡೋಗಿ ಏನಾಗಲ್ಲ.
ಇಲ್ಲ ಹೋಗುತ್ತೆ, ಗಲೀಜು ಹೋಗುತ್ತೆ. ನಮ್ಮ ದಿಶನ್ ನೋಡ್ರಿ, ಇಲ್ಲಿ ಮುಂದ್ಗಡೆದು, ಇದು ಹಿಂದ್ಗಡೆದು, ಇಲ್ಲಿ ಮುಂದ್ಗಡೆದು, ಇಲ್ಲಿ ನೋಡಿ ಸುಮಾರಾಗಿ ಹೋಗುತ್ತೆ.
ಹಾಂ,
ಅಂದರೆ ನೀರು ಹೋಗುತ್ತಾ ಇರುತ್ತಾ ಅಂತ ಗೊತ್ತಾಯ್ತಾ ಇಲ್ಲ ನನಗೂ, ಅದೇ ಡೌಟು.
ಅದು ತಂದದ ಅದು
ಹೋಗುತ್ತಾ ರೀ ಬೆಳಗ್ಗೆ ಅಷ್ಟೊತ್ತಿಗೆ?
ಗಾಳಿ ಐತೆಲ್ಲ ಒಣ್ಕತ್ತದೇನೋ ನೋಡ್ಬೇಕು.
ರಬ್ಬರ್ ಏನಾಗ್ತದಮ್ಮ?
ಹ್ಞೂ, ರಬ್ಬರ್ ಹೋಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ.
ಅದು ಪಾಪಂದ ಅದು ಅದು ವೈಟ್ ಬೇರೆ ಗಲೀಜೇನು ವೈಟ್ ಐತದ ಅದು.
ಹ್ಞೂ, ಅದು ಅವಂದು, ಇದು ಇವಳ್ದು. ಅಲ್ಲಿ ನೋಡ್ರಿ ಅದು ಎಷ್ಟು ಗಲೀಜಾಗೈತೆ.
ಹ್ಞೂ ಅಕ್ಕ,
ಸುಮ್ಮನೆ ಹೊಸದು ಎಷ್ಟು ಅಂತ ತಂದು ತಂದು ಇಕ್ಕಳಕ್ಕಾಯ್ತದೆ.
ಸುಮ್ಮನೆ ಅಲ್ಲ, ಒಂದಿನಕ್ಕೆ ಯಾರು ಏನಕ್ಕೆ ಇದು ವೇಸ್ಟು?
ಮಾಡಕ್ಕೆ ಕೆಲ್ಸಿಲ್ಲ
ಇವತ್ತೊಂದಿನ, ಇನ್ನು ನೆಕ್ಸ್ಟ್ ಇಯರ್ ಒಂದಿನ ಹೇಳ್ತಾರೆ.
ಅಷ್ಟೇ.
ಹ್ಞೂ.
ಸುಮಾರಾಗಿ ಹೋಯ್ತಲ್ಲ,
ಹ್ಞೂ.
ಇಷ್ಟು ಹೋದ್ರೆ ಸಾಕು ಬಿಡು. ಈ ಕಡೆ ಕೆಳಗಡೆ ಅದು ಓಪನ್ ಕ್ಲೋಸ್ ಮಾಡು.
ಎಷ್ಟು ಗಲೀಜಾಗೈತೆ. ಅಯ್ಯೋ ಬಿಡಿ, ಕೆಳಗಡೆ ಎಲ್ಲ ಯಾರು ನೋಡಲ್ಲ ರೀ, ಸಾಕಷ್ಟು. ಮೇಲ್ಗಡೆ ನೋಡಿ, ಮೇಲ್ಗಡೆ ಗಲೀಜೋಗಿದ್ರೆ ಸಾಕು. ಏಯ್ ನೋಡೋ, ಎಷ್ಟು ಚೆನ್ನಾಗಿರೋದನ್ನ ನೀನು ತಗೊಂಡೋಗಲ್ಲ ಅಂತ್ಯಾ?
ನಾನು ದಿಶನ್ ತಗೋತೀನಿ ನಂದು.
ಏಯ್ ನಿನ್ ತಗೊಂಡೋಗು.
ಹಾ, ಹೋಗಮ್ಮ.
ನೋ ನೋ ನೋ, ನೋಡು ಇದು ಮುಂದ್ಗಡೆ ನೋಡಲ್ಲ, ಎಷ್ಟು ಚೆನ್ನಾಗಿ ಚೆನ್ನಾಗಿ ಪಳಪಳ ಅಂತದೆ.
ದಿಶನ್.
ಅಪ್ಪ ನೋಡಿ ಎಷ್ಟು ಚೆನ್ನಾಗಿ ಉಜ್ತು. ಏನು ಹೋ ಹೋ ಹೋ. ಹಾಂ,
ಅದು ತಗೋತೀನಿ ನಾನು.
ಏನು ನೀನು ಹೇಳಿದ ಮತ್ತೆ ತಗೊಂಡೋಗು, ಸಾಕು ಬಿಡ್ರಿ. ನೋಡು ಎಷ್ಟು ಚೆನ್ನಾಗೈತೆ. ಈ ಕಡೆ ತೋರಿಸ್ರಿ, ಆ ಕಡೆ ತೋರಿಸ್ರಿ, ಎಷ್ಟು ಚೆನ್ನಾಗೈತೆ ತೋರಿಸ್ರಿ.
ಏ ಅವ್ನು ಯಾವ್ದೋ ತಗೊಂಡೋಗಿ ಇದೆ, ಯಾವ್ದು ಅದು ತಗೊಂಡೋಗಿ ನಮಗೆ ಯಾವ್ದಾದ್ರು ತಗೊಂಡೋಗ, ಅದಾರು ತಗೊಂಡೋಗಿ, ಇದಾರು ತಗೊಂಡೋಗ.
ಪಾಪ ಹುಡುಗಿ ಏನು ಕೇಳಲ್ಲ. ನನ್ನ ಮಗ ಅವನೇ ನನಗೆ.
ನಾನು ಮಗನ.
ನಕ್ಷತ್ರಿಕ ನಕ್ಷತ್ರಿಕ ಏನೇನ <laughs> ನಕ್ಷತ್ರಿಕ.
ಸೊ ವಾಶ್ ಎಲ್ಲ ಮಾಡಿ ಅದನ್ನು ಒಣಗಾಕಿದ್ವಿ. ಸೊ ನಂತರ ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಗಾಳಿ, ಯಾಕೆಂದರೆ ಇವಾಗ ಆಷಾಢದ ಟೈಮ್ ಅಲ್ವಾ. ಸೊ ಹಾಗಾಗಿ ಆಷಾಢದ ಗಾಳಿ ಅಂತ ಹೇಳ್ತಾರಲ್ಲ, ಆ ಥರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರೋದ್ರಿಂದ ಪಾಟ್ಗಳಂತೂ ನೀಟಾಗಿ ಆ ಒಂದು ಸ್ಟ್ಯಾಂಡ್ ಮೇಲೆ ನಿಂತ್ಕೊಳ್ತಾ ಇಲ್ಲ, ಎಲ್ಲ ಕೆಳಗಡೆ ಬಿದ್ದು ಬಿದ್ದು ಹೋಗ್ತಿದ್ದಾವೆ. ಸೊ ಸ್ಟ್ರಾಬೆರಿ ಹಣ್ಣಂತೂ ಈ ಸರಿ ಸಿಕ್ಕಾಪಟ್ಟೆ ಬಿಟ್ವು. ತುಂಬ ಅಂದರೆ ತುಂಬಾ, ಅಂದರೆ ದಿನಕ್ಕೆ ಒಂದು 2ರಿಂದ 3 ಸ್ಟ್ರಾಬೆರಿ ಹಣ್ಣನ್ನು ತಿನ್ಕೊಳ್ತಾ ಇರ್ತೀವಿ ನಾವು. ಸ್ವಲ್ಪ ಸಣ್ಣ ಇರೋದ್ರಿಂದ ತುಂಬ ದಪ್ಪ ಎಲ್ಲ ಏನಿಲ್ಲ, ಸ್ವಲ್ಪ ಸಣ್ಣ ಇದೆ. ಸೊ ನಮ್ಮ ಗಾರ್ಡನಲ್ಲಿ ಈ ಸರಿ 2 ಲೋಟಸ್ ಫ್ಲವರ್ ಬಿಟ್ಟಿದ್ವು. ಮತ್ತು ವೀಳ್ಯದೆಲೆ ಕೂಡ ಸ್ವಲ್ಪ ಎಲ್ಲ ಒಣಗಿ ಒಣಗಿ ಬೀಳ್ತಾ ಇದೆ, ಏಕೆಂದರೆ ಚಿಗುರು ಬರೋ ಟೈಮ್ಗೆ ಮತ್ತೆ ಅದು ಒಣಗಿ ಬೀಳೋದು ಎಲ್ಲ ಮಾಡ್ತಿರುತ್ತೆ. ಸೊ ಕರ್ಬೇವಿನ ಸೊಪ್ಪಿನ ಪಕ್ಕದಲ್ಲೇ ಇಲ್ಲಿ ಒಂದು ಸೀಬೆ ಹಣ್ಣಿನ ಗಿಡ ಹಾಕಿದ್ದೆ. ಆ ಸೀಬೆ ಹಣ್ಣಿಂದು ಗಿಡದಲ್ಲಿ 2 ಹಣ್ಣು ಕೂಡ ಬಿಟ್ಟಿದ್ವು. ಸೊ ತುಂಬ ಕಾಯಿಗಳಿದ್ದಾವೆ, ಅದೆಲ್ಲ ಹಣ್ಣಾಗುತ್ತೆ. ಸೊ ಅದಕ್ಕೆ ನೀಟಾಗಿ ಮೆಡಿಸನ್ನು ಮತ್ತು ಗೊಬ್ಬರ ಎಲ್ಲ ಹಾಕ್ತಿದ್ರೆ ಇನ್ನೂ ಚೆನ್ನಾಗಿ ಕಾಯಿ ಬಿಡುತ್ತೆ. ನೋಡಿ ನಿಂಬೆಹಣ್ಣು ಎಷ್ಟು ಇದ್ದಾವೆ ಅಂತಂದರೆ ಆ ಒಂದು ಎಲೆನೂ ಸಹ ಕಾಣಿಸೋದಿಲ್ಲ, ಅಷ್ಟು ಎಲೆಗೆ ಒಂದು ಗೊಂಚಲು ಗೊಂಚಲಾಗಿ ಅಷ್ಟು ನಿಂಬೆಹಣ್ಣು ಬಿಟ್ಟಿದ್ದಾವೆ. ಸೊ ಈ ಸರಿ ಅಂತೂ ಸಿಕ್ಕಾಪಟ್ಟೆ ನಿಂಬೆಹಣ್ಣು ಬೆಳೆದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ಅದು ನೋಡೋದಕ್ಕೆ. ಎಷ್ಟು ಪುಟಾಣಿ ಗಿಡ ಎಷ್ಟು ಕಾಯಿ ಬಿಡುತ್ತೆ ಅಲ್ವಾ, ಅಷ್ಟು ಒಂದೆರಡು ಮೂರು ಇದ್ದರೆ ಸಾಕು, ಮನೆಗೆಲ್ಲ ನಿಂಬೆಹಣ್ಣು ಆಗುತ್ತೆ. ಮತ್ತು ನೋಡಿ ಇಷ್ಟು ಸೀಬೆಹಣ್ಣು ಚಿಕ್ಕ ಗಿಡ, ಇದರೊಳಗೆ ಸುಮಾರು ಒಂದು 6ರಿಂದ 7 ಸೀಬೆ ಹಣ್ಣು ಬಿಟ್ಟಿದ್ದಾವೆ. ಆಲ್ರೆಡಿ 2 ಹಣ್ಣಾಗುತ್ತಾ ಇದ್ದಾವೆ, ಇನ್ನು ಮಿಕ್ಕಿದ್ದು ಇನ್ನೂ ಸ್ವಲ್ಪ ಕಾಯಿ ಕಾಯಿ ಥರ ಇದೆ. ಇಷ್ಟೇ ಗಿಡ ಇರೋದು. ಇದು ಗಿಡ ಬಂದು ಸ್ವಲ್ಪ ಚಿಕ್ಕದು, ಪಾಟಲ್ಲೇ ಬೆಳೆದಿರ್ತಕ್ಕಂಥದ್ದು. ಸೊ ನಂತರ ಇಲ್ಲಿ ಕರ್ಬೇವಿನ ಹಣ್ಣು ಬಿಟ್ಟಿತ್ತು. ಕರ್ಬೇವಿನ ಹಣ್ಣು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳಿ ಕಿತ್ಕೊಂಡು ತಿಂತಾ ಇದ್ದೆ. ಸೊ ಮನೆಗಳಲ್ಲಿ ಈ ಥರ ಗಿಡಗಳಿದ್ದರೆ ಅದರೊಳಗಿಂದ ಏನಾದರೂ ಒಂದು ಫ್ರೂಟ್ಸು, ಫ್ಲವರ್ಸು ಆ ಥರ ಏನಾದ್ರು ಸಿಕ್ಕಿದ್ರೆ ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ನಾನು ಯೂಶ್ವಲಿ ಫ್ಲವರ್ನೆಲ್ಲ ಕೀಳೋದಕ್ಕೆ ಹೋಗೋದಿಲ್ಲ, ಹಾಗೇ ಬಿಟ್ಬಿಟ್ಟಿರ್ತೀನಿ. ಫ್ಲವರ್ಸ್ ಎಲ್ಲ ಹಾಗೇ ಇರುತ್ತವೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಯಾರೆಲ್ಲ ಹೊಸಬ್ರು ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, thank you for watching.